ಕನ್ನಡ ಜನಪ್ರಿಯ ಪೋಷಕ ನಟ, ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಉಗ್ರಂ ಮಂಜುಗೆ ಅದ್ಧೂರಿ ಮದುವೆ ಸಂಭ್ರಮ. Ugra Manju ಅವರು ಶೀಘ್ರದಲ್ಲೇ ವಿವಾಹ ಆಗಲಿದ್ದು, ಇದೀಗ Ugra Manju ಅವರ arishina shastra ಕಾರ್ಯಕ್ರಮ ಸರಳವಾಗಿ ನಡೆದಿದೆ. Ugra Manju ಅವರ ಮನೆಯಲ್ಲಿಯೇ ಬಂಧುಗಳು, ಆಪ್ತರು ಮತ್ತು ಕೆಲ ಗೆಳೆಯರ ಸಮ್ಮುಖದಲ್ಲಿ Ugra Manju arishina shastra ಜರುಗಿದೆ. ಅರಿಶಿನ ಹಚ್ಚಿಕೊಂಡು ಮದುಮಗ ಆಗಲು ರೆಡಿಯಾಗಿದ್ದಾರೆ. Ugra Manju ಅವರು ಸಾಯಿ ಸಂಧ್ಯಾ ಎಂಬರೊಟ್ಟಿಗೆ ಮದುವೆ ಆಗ್ತಾ ಇದ್ದಾರೆ. ಸಾಯಿ ಸಂಧ್ಯಾ ಅವರು ಟ್ರಾನ್ಸ್ಲೆಂಟ್ ಕೋಆರ್ಡಿನೇಟ್ ಆಗಿ ಉದ್ಯೋಗ ನಡೆಸುತ್ತಿದ್ದಾರೆ. ಇಬ್ಬರ ನಿಶ್ಚಿತಾರ್ಥ ಕೆಲ ತಿಂಗಳ ಹಿಂದೆ ಜರುಗಿದೆ. ಇತ್ತೀಚೆಗಷ್ಟೇ Ugra Manju ಅವರು ಬ್ಯಾಚುಲರ್ಸ್ ಪಾರ್ಟಿಯನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡಿಕೊಂಡಿದ್ರು. Ugra Manju ಜೊತೆಗೆ ಇನ್ನು ಕೆಲವು ಗೆಳೆಯರು ಸಹ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಜನವರಿ ಇಪ್ಪತ್ತ್ ಮೂರರಂದು Ugra Manju ಹಾಗೂ ಸಾಯಿ ಸಂಧ್ಯಾ ಅವರ ವಿವಾಹ ಧರ್ಮಸ್ಥಳದಲ್ಲಿ ಸರಳವಾಗಿ ನಡೆಯಲಿದೆ. ಕೇವಲ ಕುಟುಂಬದವರು, ಅತ್ಯಂತ ಆಪ್ತರು ಮಾತ್ರ ಮದುವೆಯಲ್ಲಿ ಭಾಗಿಯಾಗ್ತಾರೆ. ಮದುವೆಯ ಬಳಿಕ ಬೆಂಗಳೂರಿನಲ್ಲಿ ಅದ್ದೂರಿ ರಿಸೆಪ್ಷನ್ ಅನ್ನ Ugra Manju ಆಯೋಜಿಸಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಚಿತ್ರರಂಗದ ಗಣ್ಯರುಗಳು ರಿಸೆಪ್ಷನ್ನಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ.